ನಮಸ್ತೆ, ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ. ಏನಿವತ್ತು ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರನ್ನಾಗಿ ಜಾತ್ಯತೀತ ಜನತಾ ದಳದ ಪಕ್ಷದಿಂದ ಇವತ್ತಿನ ದಿನ ಅಧಿಕೃತವಾಗಿ ದಿನಾಂಕ 4ನೇ ತಾರೀಕು ಪಕ್ಷದ ಕಚೇರಿಯಲ್ಲಿ ಪಕ್ಷದ ಎಲ್ಲ ಹಿರಿಯ ನಾಯಕರ ಸಮ್ಮುಖದಲ್ಲಿ ಬೆಂಗಳೂರು ನಗರ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅಣ್ಣವರು ಅಧಿಕೃತವಾಗಿ ಇವತ್ತಿನ ದಿನ ಆದೇಶ ಪತ್ರವನ್ನು ಕೊಟ್ಟಿರ್ತಾರೆ. ಈ ಭಾಗದಲ್ಲಿ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಈ ಒಂದು ಸುದ್ದಿಯನ್ನ ನಮ್ಮ ಕ್ಷೇತ್ರದ ಎಲ್ಲ ಮಾಧ್ಯಮದ ಮಿತ್ರರೊಂದಿಗೆ ಇವತ್ತಿನ ದಿನ ಹಂಚ್ಕೊಳ್ಳಿಕ್ಕೆ ನಾನು ಈ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿರ್ತೇನೆ. ಮುಂಬರುವ ದಿನಗಳಲ್ಲಿ ಈ ದೇಶ ಕಂಡಂತ ಹಿರಿಯ ಹೋರಾಟಗಾರರು, ಮಾಜಿ ಪ್ರಧಾನಮಂತ್ರಿಗಳು, ಮಣ್ಣಿನ ಮಗ ಅಂತಾನೆ ಖ್ಯಾತಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದೇವೇಗೌಡರ ಆಶೀರ್ವಾದದೊಂದಿಗೆ ಮಾನ್ಯ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಕುಮಾರಸ್ವಾಮಿಯವರು ಅವರ ಒಂದು ಆಶೀರ್ವಾದದೊಂದಿಗೆ ಯುವ ರಾಜ್ಯಾಧ್ಯಕ್ಷರು ಜೆಡಿಎಸ್ನ ಮುಂದಾಳತ್ವವನ್ನು ವಹಿಸಿಕೊಂಡು ಇಡೀ ರಾಜ್ಯವನ್ನು ಪಕ್ಷ ಸಂಘಟನೆಯಲ್ಲಿ ನಿರಂತರವಾಗಿರ್ತಕ್ಕಂತಹ ನಿಖಿಲ್ ಕುಮಾರಸ್ವಾಮಿರವರ ನಾಯಕತ್ವದಲ್ಲಿ ಹಾಗೂ ಬಹಳ ಮುಖ್ಯವಾಗಿ ನಮ್ಮ ರಮೇಶ್ ಅವರು ಬೆಂಗಳೂರಿನಲ್ಲಿ ಇವತ್ತಿನ ದಿನ ಪಕ್ಷ ಸಂಘಟನೆಯಲ್ಲಿ ಸಾಕಷ್ಟು ತೊಡಗಿಸಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ವಿಧಾನಸಭಾ ಕ್ಷೇತ್ರ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಜೆಡಿಎಸ್ ಪಕ್ಷ ಸಂಘಟನೆಯನ್ನ ಮಾಡಿ ಪಕ್ಷದ ಸಿದ್ಧಾಂತಗಳಿಗೆ ಕೆಲಸ ಮಾಡ್ತಕ್ಕಂಥ, ಪ್ರಾಮಾಣಿಕ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ನಾನು ಅವರ ಒಂದು ಭರವಸೆಯನ್ನ, ನಂಬಿಕೆಯನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸನ ಮಾಡ್ತೀನಿ. ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಜೆಡಿಎಸ್ನ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ತಾವೆಲ್ಲರೂ ಸಮೇತ ಪಕ್ಷ ಸಂಘಟನೆಗೆ ಒಂದಾಗಿ ಕೆಲಸ ಮಾಡ್ಬೇಕಂತಕ್ಕಂಥ ಒಂದು ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಏನಿವತ್ತು ಸತತವಾಗಿ 13ರಿಂದ 15 ವರ್ಷಗಳ ಕಾಲ ನಿರಂತರವಾಗಿ ರತ್ನ ಭಾರತ ರೈತ ಸಮಾಜ ಅಂತಕ್ಕಂಥ ಒಂದು ರೈತ ಸಂಘಟನೆಯಲ್ಲಿ ನಾವು ಈಗಾಗಲೇ ರಾಜ್ಯಾಧ್ಯಕ್ಷರಾಗಿ ಕೆಲಸವನ್ನ ಮಾಡ್ಕೊಂಡ್ ಬಂದಿರ್ತೇವೆ. ಜೆಡಿಎಸ್ ಪಕ್ಷನೂ ಸಮೇತ ನಾವು ನೋಡಿದಾಗೆ ಸದಾ ರೈತರ ಧ್ವನಿಯಾಗಿರ್ತಕ್ಕಂಥ ಒಂದು ಪಕ್ಷ. ಮುಂಬರುವ ದಿನಗಳಲ್ಲೂ ಸಮೇತ ನಮ್ಮ ರೈತರ ಪರವಾಗಿರ್ತಕ್ಕಂಥ ಸೇವೆ ಸದಾ ನಿರಂತರವಾಗಿ ನಡೀತಾ ಇರ್ತದೆ. ಅದಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು 1985ರಲ್ಲಿ ಸುಮಾರು 65 ಜನ ರೈತ ಮುಖಂಡರು ಜನತಾ ಪಕ್ಷದಿಂದ ಶಾಸಕರಾಗಿ ಆಯ್ಕೆ ಬಂದಿರ್ತಾರೆ. ರೈತರ ಸೇವೆ ಮಾಡಲಿಕ್ಕೆ ಈ ಜನತಾ ಪಕ್ಷ ಮತ್ತಷ್ಟು ನಮಗೆ ಶಕ್ತಿಯಾಗಿ ಹೊರಹೊಮ್ಮುತ್ತದೆ. ಮುಂಬರುವ ದಿನಗಳಲ್ಲಿ ರೈತರ ಪರ, ನೊಂದ ಜನತೆಯ ಪರ, ಶ್ರಮಿಕರ ಪರ, ದೀನ ದಲಿತರ ಪರ, ಪ್ರತಿಯೊಬ್ಬರ ಪರವಾಗಿಯೂ ಸಮೇತ ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಜನತಾ ಪಕ್ಷ ಇವತ್ತಿನ ದಿನ ವಿಧಾನಸಭೆಯ ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಈ ಒಂದು ಪಕ್ಷದ ಸಿದ್ಧಾಂತಗಳಿಗೆ ನಾನು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ನಿರ್ಧಾರ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಚುನಾವಣೆ ಬಗ್ಗೆ ಸೂಕ್ತವಾದ ಒಂದು ಮಾಹಿತಿಯನ್ನು ನಾನು ನೀಡಲಿಕ್ಕೆ ಬಯಸ್ತೇನೆ. ಚುನಾವಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಪಕ್ಷದ ಹಿರಿಯರು ಏನು ಸೂಚನೆಗಳನ್ನು ಕೊಡ್ತಾರೆ, ಆ ಸೂಚನೆಗಳನ್ನು ಪಾಲಿಸಿ ಮುಂಬರುವ ದಿನಗಳಲ್ಲಿ ಅದರ ಒಂದು ನಿರ್ಧಾರನ ಮಾಡಿ ತಮ್ಮೆಲ್ಲರ ಗಮನಕ್ಕೆ ತರಂತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಈಗಾಗಲೇ ಏನು ಪಕ್ಷ ಇವತ್ತಿನ ದಿನ ಒಂದು ಅತಿ ದೊಡ್ಡ ಜವಾಬ್ದಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಪಕ್ಷ ಸಂಘಟನೆ ಬಹಳ ಮುಖ್ಯವಾಗಿರ್ತದೆ. ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಸಮೇತ ಗಣನೆಗೆ ತಗೊಂಡು ಈಗಾಗಲೇ ಯುವಕರು ಸಾಕಷ್ಟು ಜನ ಇವತ್ತಿನ ದಿನ ಜನತಾ ಪಕ್ಷಕ್ಕೆ ಜನತಾದಳ ಪಕ್ಷದಲ್ಲಿ ಇವತ್ತಿನ ಕೆಲಸ ಮಾಡ್ತಕ್ಕಂಥವ್ರು ಸಾಕಷ್ಟು ಜನ ಇವತ್ತಿನ ದಿನ ಕರೆಗಳನ್ನು ಮಾಡಿ ಅಭಿನಂದನೆಗಳನ್ನ ಸಮೇತ ತಿಳಿಸಿರ್ತಾರೆ. ಅವರೆಲ್ಲರನ್ನೂ ಸಮೇತ ಒಂದು ವೇದಿಕೆಗೆ ತಗೊಬಂದು ಹಾಕಿ ಅದನ್ನ ಯಶಸ್ವಿ ಮಾಡಿಕೊಡ್ತೇನೆ. ನಾನು ಮಾಧ್ಯಮದ ಮುಖಾಂತರ ಮಾಧ್ಯಮದ ಮಿತ್ರರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ಒಂದು ಪಕ್ಷ ಸಂಘಟನೆ, ಒಂದು ರೈತ ಸಂಘಟನೆ, ಪ್ರತಿಯೊಂದರಲ್ಲೂ ಸಮೇತ ನೀವು ನಮಗೆ ಅಪಾರವಾದ ಒಂದು ಸಹಾಯವನ್ನ ಮಾಡ್ಕೊಂಡ್ ಬಂದಿರ್ತೀರ. ಸೊ ನಿಮ್ಮ ಸಹಾಯವನ್ನು ನಾನು ಬಯಸ್ತಾ ಇದ್ದೀನಿ. ಕ್ಷೇತ್ರದಲ್ಲಿ ಮುಂಬರುವ ದಿನದಲ್ಲಿ ಈ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಈ ಒಂದು ಪಕ್ಷಕ್ಕೆ ತಾವೆಲ್ಲರೂ ಸಹಾಯ ಮಾಡಿ ಮುಂಬರುವ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ತೊಡಗಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.